ಕ್ರಾಂತಿಯ ಹೊತ್ತಲ್ಲೇ ಏನಿದು ದಲಿತ ಸಿಎಂ ಗುಮ್ಮ? ಕರ್ನಾಟಕ ರಾಜಕೀಯದಲ್ಲಿ ಮತ್ತೆ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಜೋರಾಗಿದೆ. ಸಿದ್ದರಾಮಯ್ಯ ಅವರನ್ನ ಪೂರ್ಣಾವಧಿಗೆ ಮುಂದುವರೆಸಬೇಕೆಂದು ಒಂದು ಬಣ ಒತ್ತಾಯಿಸುತ್ತಿದ್ದರೆ, ಉಪಮುಖ್ಯಮಂತ್ರಿ dkshivakumar ಅವರಿಗೆ ಅಧಿಕಾರ ಹಸ್ತಾಂತರಿಸಬೇಕೆಂದು ಮತ್ತೊಂದು ಬಣ ಒತ್ತಾಯಿಸುತ್ತಿದೆ. ಈ ಮಧ್ಯೆ dkshivakumar ಅವರು ಡೆಡ್ ಲೈನ್ ನೀಡಿದ್ದಾರೆಂಬ ವಿಚಾರವು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ಎಲ್ಲದರ ಮಧ್ಯೆ ದಲಿತ ಸಿಎಂ ಗುಮ್ಮವನ್ನ ತೇಲಿ ಬಿಡಲಾಗಿದೆ. ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸತೀಶ್ ಜಾರಕಿಹೊಳಿಯವರನ್ನ ಸಿದ್ದರಾಮಯ್ಯನವರ ವಾರಸುದಾರ ಎನ್ನುವ ಮೂಲಕ ಹೊಸ ದಾಳ ಉರುಳಿಸಿದ್ದರು. ಇದರ ಬೆನ್ನಲ್ಲೇ ಎಚ್ಸಿ ಮಹದೇವಪ್ಪ, ಪರಮೇಶ್ವರ್, ರಾಜಣ್ಣ ಹಲವರು ದಲಿತ ಸಮಾವೇಶದ ಸಿದ್ಧತೆಗೆ ಮುಂದಾಗಿದ್ದಾರೆ. ಸಿದ್ದರಾಮಯ್ಯನವರು 5 ವರ್ಷ ನಾನೇ ಸಿಎಂ ಎನ್ನುತ್ತಿದ್ದವರು ಇದೀಗ ಹೈಕಮಾಂಡ್ ಒಪ್ಪಿದರೆ ನಾನೇ ಮುಂದುವರಿಯುವೆ ಎನ್ನುವ ಮೂಲಕ ತಾವು ಸಿಎಂ ಸ್ಥಾನ ಬಿಟ್ಟುಕೊಡುವ ಸುಳಿವು ನೀಡಿದ್ದಾರೆ. ಕಡೆಗಳಿಗೆಯ ದಾಳ ಎಂಬಂತೆ ಸಂಪುಟ ಪುನಾರಚನೆಯ ಅಸ್ತ್ರ ಪ್ರಯೋಗಿಸಿದ್ದು, ಶಾಸಕರು ತಮ್ಮ ಸುತ್ತಲೇ ಗಿರಕಿ ಹೊಡೆಯುವ ಹಾಗೆ ಮಾಡಿದ್ದಾರೆ. ದಲಿತ ಸಿಎಂ ಅಸ್ತ್ರ ಪ್ರಯೋಗಿಸಿ ಪೈಪೋಟಿ ಜೋರುಗೊಳಿಸುವ ಮೂಲಕ ಗೊಂದಲ ಸೃಷ್ಟಿಸಿ ಸದ್ಯಕ್ಕೆ ಇನ್ನೆರಡೂವರೆ ವರ್ಷ ತಮ್ಮ ಸಿಎಂ ಸ್ಥಾನವನ್ನ ಆಬಾಧಿತವಾಗಿಸಿಕೊಳ್ಳುವ ತಂತ್ರ ಹೆಣೆದಿದ್ದಾರೆ. ದಲಿತ ಸಿಎಂ ಎಂಬುದು ಗೊಂದಲಗಳ ಸಂದರ್ಭದಲ್ಲಿ ಏರಿ ಬರುವ ಗುಮ್ಮನೆ ಹೊರತು ಇದು ಅಸಾಧ್ಯದ ಮಾತು. ತಮ್ಮನ್ನ ರಕ್ಷಿಸಿಕೊಳ್ಳುವ ಆಗಾಗ್ಗೆ ಇಂತಹ ಗುಮ್ಮ ತೋರುವುದು ಹೊಸದಾದ ತಂತ್ರಗಾರಿಕೆಯೇನಲ್ಲ. ಅತ್ತ ಡಿಕೆಶಿ ಯಾವುದಕ್ಕೂ ಪ್ರತಿಕ್ರಿಯಿಸದೆ ಮೌನ ತಂತ್ರ ಅನುಸರಿಸುತ್ತಿರುವುದು ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರನ್ನ ಬದಲಿಸಲು ತೀರ್ಮಾನಿಸುವುದು ಅಷ್ಟೇನೂ ಸುಲಭವಲ್ಲ. ಕಾರಣ ಅವರ ರಾಜಕೀಯ ಪ್ರಭಾವ ಮತ್ತು ಆಡಳಿತದ ಅನುಭವದ 5 ಅಸ್ತ್ರಗಳು ಅವರನ್ನ ಅಸ್ಥಿರಗೊಳಿಸದಂತೆ ತಡೆದಿವೆ. ಸಿದ್ದರಾಮಯ್ಯ ಅಹಿಂದ ಮತದಾರರ ಅಪ್ರತಿಮ ನಾಯಕ. ಈ ವರ್ಗದ ಬೆಂಬಲವು ಕಾಂಗ್ರೆಸ್ಗೆ ಜೀವಾಳ. ಸಿದ್ದರಾಮಯ್ಯನವರನ್ನ ಬದಲಿಸಿದರೆ ಈ ಮತ ಬ್ಯಾಂಕ್ ದೂರ ಹೋಗುವ ಅಪಾಯ ಹೈಕಮಾಂಡ್ಗಿದೆ. 4 ದಶಕಗಳ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯ ತಹಶೀಲ್ದಾರ್ ಮಟ್ಟದಿಂದಲೇ ಆಡಳಿತದ ಎಲ್ಲಾ ಹಂತಗಳನ್ನ ಕಂಡ ನಾಯಕ. ಇಂತಹ ಅನುಭವಿ ನಾಯಕನ ಬದಲಾವಣೆ ಆಡಳಿತದ ಸ್ಥಿರತೆಯ ಮೇಲೆ ಪರಿಣಾಮ ಬೀರುವ ಭೀತಿ ಕಾಂಗ್ರೆಸ್ಗಿದೆ. ಇಂದಿನ ರಾಜಕೀಯದಲ್ಲಿ ಭ್ರಷ್ಟಾಚಾರದ ಆರೋಪಗಳಿಲ್ಲದ ನಾಯಕರು ವಿರಳ. ಆದರೆ ಸಿದ್ದರಾಮಯ್ಯನವರು ತಮ್ಮ ಇಮೇಜ್ ಅನ್ನ ಶುದ್ಧವಾಗಿ ಕಾಪಾಡಿಕೊಂಡಿದ್ದಾರೆ. ಇದರಿಂದ ವಿರೋಧ ಪಕ್ಷಗಳು ಅವರ ವಿರುದ್ಧ ನೇರ ದಾಳಿ ಮಾಡಲು ಕಷ್ಟವಾಗಿದೆ.
ಸಿದ್ದರಾಮಯ್ಯ ಜನಪ್ರಿಯ ಮುಖ ಮಾತ್ರವಲ್ಲ, ಶಾಸಕರ ನಾಯಕ ಕೂಡ ಹೌದು. ಕಾಂಗ್ರೆಸ್ ಶಾಸಕರು ಬಹುಪಾಲು ಅವರ ಬೆಂಬಲಿಗರು. ಮೈಸೂರಿನವರಾದರೂ ಬಾದಾಮಿ ಸೇರಿದಂತೆ ಉತ್ತರ ಕರ್ನಾಟಕದಲ್ಲಿಯೂ ಭಾರೀ ಜನಬೆಂಬಲ ಪಡೆದಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ಗೆ 2028ರ ಚುನಾವಣೆಯು ಮುಖ್ಯ ಗುರಿ. ಸಿದ್ದರಾಮಯ್ಯ ವಿರೋಧ ಪಕ್ಷಗಳ ತಂತ್ರಗಳಿಗೆ ಎದುರಾಗಿ ಜನರನ್ನ ಸೆಳೆಯುವ ಸಾಮರ್ಥ್ಯ ಹೊಂದಿದ್ದಾರೆ. ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಮತ್ತೊಮ್ಮೆ ಅಧಿಕಾರ ಕಾಯ್ದುಕೊಳ್ಳಬಹುದು ಎಂಬ ವಿಶ್ವಾಸ ಹೈಕಮಾಂಡ್ಗಿದೆ. ಇದೆಲ್ಲ ಕಾರಣಗಳಿಂದ ಸಿದ್ದರಾಮಯ್ಯನವರ ಸ್ಥಾನ ಅಲುಗಾಡದಂತಾಗಿದೆ. ಅಧಿಕಾರ ಹಸ್ತಾಂತರದ ಚರ್ಚೆ ನಡೆಯುತ್ತಿದ್ದರೂ ಹೈಕಮಾಂಡ್ಗೆ ನಿರ್ಧಾರ ಸುಲಭವಾಗಿಲ್ಲ.
ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.